ಹಲೋ ನಮಸ್ತೆ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ತುಮಕೂರಿಗೆ ಹೋಗೋದಿತ್ತು, ಹಾಗಾಗಿ ಬೆಳಿಗ್ಗೆ ಎದ್ದು ಟೊಮೆಟೊ ಬಾತ್ ಮಾಡಿ ಮಗ ಸ್ಕೂಲ್ ರೆಡಿಯಾಗಿ ಹೋದ. ನಂತರ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ತರಕಾರಿ ತೊಗೊಂಬಂದು ಮನೆಯಲ್ಲಿ ಅಡುಗೆ ಮಾಡಿ ಅದಾದಮೇಲೆ ರೆಡಿಯಾಗಿ ಹೊರಟೆ. ತಿಂಡಿ ತಿಂದು ಹೋಗ್ತಿದ್ದಂಗೆ ಬಸ್ ಸಿಕ್ತು ತುಮಕೂರಿಗೆ. ಹೊರಟೆ. ನಾನು ಬರೋಕ್ಕಿಂತ ಮುಂಚೆ ಅವ್ರಿಗೆ ಹೇಳಿರ್ತೀನಿ, ಅವ್ರು ಬಂದು ವೆಯ್ಟ್ ಮಾಡ್ತಾಯಿರ್ತಾರೆ. ಯಾಕಂದರೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಬ್ಯಾಗ್ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಬಂದಿರ್ತಾರೆ. ನೋಡಿ ನಮ್ಮನೆ ಸುತ್ತಮುತ್ತ ವಾತಾವರಣ ಹೇಗಿದೆ ಅಂತ, ತುಂಬ ಹಸಿರಾಗಿದೆ, ಹಳ್ಳಿ ವಾತಾವರಣನೇ ಪೂರ್ತಿ. ಇಲ್ಲಿ ಯಾವುದೇ ರೀತಿ ಸೌಂಡ್ ಡಿಸ್ಟರ್ಬೆನ್ಸ್ ಇರೋದಿಲ್ಲ ವೆಹಿಕಲ್ದು, ಆರಾಮಾಗಿರ್ಬೋದು. ನೋಡಿ ಇಲ್ಲಿಂದ ನೋಡಿದರೆ ಬಸ್ತಿ ಬೆಟ್ಟ ಕಾಣಿಸುತ್ತೆ. ನಾನು ಕೂಡ ಒಂದು ಸಲ ಹೋಗಿದ್ದೀನಿ, ಚೆನ್ನಾಗಿದೆ. ಇಲ್ಲಿ ನಾವು ಇರೋ ಹತ್ರ ಬೆಳಿಗ್ಗೆ ಮಾರ್ನಿಂಗ್ ಟೈಮ್ ನಾವು ಆರು ಆರೂವರೆ ಹೊತ್ತಿಗೆ ಎದ್ದು ಬಾಗಿಲು ಹಾಕೋಕೆ ಹೋದರೆ ನವಿಲೆಲ್ಲ ಬಂದು ಕೂತಿರ್ತವೆ ಅಲ್ಲಿ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ನಮ್ಮ ಮನೆಯವರಿಗೋಸ್ಕರ ಹಾಗಲಕಾಯಿ ಪಲ್ಯ, ಟೊಮೆಟೊ ಬಾತು ಮತ್ತು ನೆನ್ನೆ ಮಾಡಿರೋ ಕುಂಬಳಕಾಯಿ ಸಿಹಿ ಇತ್ತು, ಅದಕ್ಕೆ ಎಲ್ಲ ಚಪಾತಿ ಮಾಡ್ಕೊಂಡು ತಗೊಂಡೋಗಿದ್ದೆ. ಫ್ರೀ ಇದ್ದರೆ ಅವರೇ ಬರ್ತಾ ಇರ್ತಾರೆ ಬೆಂಗಳೂರಿಗೆ, ಇಲ್ಲಾಂದರೆ ನಾನು ಹೋಗಿ ಬರ್ತಾ ಇರ್ತೀನಿ ತುಮಕೂರಿಗೆ. ಹಾಗೆ ಪಕ್ಕದಲ್ಲಿ ನನ್ನ ಫ್ರೆಂಡ್ ಕೂಡ ಇದ್ದಾಳೆ, ಅವಳನ್ನೂ ಕೂಡ ಮೀಟ್ ಮಾಡಿಬಿಟ್ಟು ಮಾತಾಡಿಸ್ಕೊಂಡು ಅವಳಿಗೂ ಕೂಡ ಕುಂಬಳಕಾಯಿ ಸಿಹಿ ಕೊಟ್ಬಿಟ್ಟು ಬಂದೆ. ಹೀಗೆ ಸ್ವಲ್ಪ ಸಮಯ ಅಲ್ಲಿ ಟೈಮ್ ಕಳೆದು ನಂತರ ನಾನು ಮತ್ತೆ ರಿಟರ್ನ್ ಬೆಂಗಳೂರು ಕಡೆಗೆ ಹೊರಟೆ. ಆ ಕಡೆಯಿಂದ ನಾನು ಬಸ್ಸಿಗೆ ಬರಲಿಲ್ಲ, ಆಟೋದಲ್ಲಿ ಕ್ಯಾಸಂದ್ರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಟ್ರೈನ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಆರು ಗಂಟೆ ಟ್ರೈನ್ ಇತ್ತು, ಟ್ರೈನ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿ ಹೊರಟೆ. ಟಿಕೆಟ್ ತೊಗೊಂಡು ಈ ಕಡೆ ಬಂದು ಕೂತ್ಕೊಂಡೆ. ಸಂಜೆ ಸೂರ್ಯ ಎಷ್ಟು ಕೆಂಪು ಉರಿತಾ ಇದೆ ಅಲ್ಲಿ ನೋಡಿ, ಅಲ್ಲಿ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಅದು ಸೀದಾ ಮಠದ ಕಡೆ ಹೋಗುತ್ತೆ. ನಾನು ಶಿವಕುಮಾರ ಸ್ವಾಮೀಜಿಯವರಿದ್ದಾಗ ಎರಡು ಸಲ ಹೋಗಿದ್ದೆ. ಆರು ಗಂಟೆ ಟ್ರೈನ್ ಬಂತು. ಸಂಜೆ ಕೆಲಸ ಮುಗಿಸ್ಕೊಂಬರೋರೆಲ್ಲ ಆಲ್ಮೋಸ್ಟ್ ಇದಕ್ಕೆ ಬರ್ತಾರೆ. ಟ್ರೈನ್ ರಶ್ ಆಗಿತ್ತು. ನಂತರ ಚರ್ಮುರಿ ಮತ್ತು ಚರ್ಮುರಿಯಲ್ಲಿರೋ ಮೆಣಸಿನ್ಕಾಯಿ ತಿನ್ಕೊಂಡು ಬೆಂಗಳೂರು ರಿಟರ್ನ್ ಆದೆ. ಮುಂದಿನ ವ್ಲಾಗ್ನೊಂದಿಗೆ ಸಿಗ್ತೀನಿ. ಬಾಯ್.